Hi hello ನಮಸ್ಕಾರ ಎಲ್ರಿಗೂ. Welcome back to my channel Teju Sunil Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಪ್ಲೀಸ್ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತು ಯುಗಾದಿ ಹಬ್ಬ. ನಾನು ನಿನ್ನೆನೇ ಯುಗಾದಿ ಹಬ್ಬಕ್ಕೆ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ವಿಡಿಯೋನ ಪಾರ್ಟ್ ಒನ್ ಆಗಿ ಅಪ್ಲೋಡ್ ಮಾಡಿದ್ದೆ. ಸೊ ಇದು ಅದರ ನೆಕ್ಸ್ಟ್ ಪಾರ್ಟ್ ವಿಡಿಯೋ ಆಗಿದೆ. ಜೊತೆಗೆ ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಆಗಿದೆ. ಜೊತೆಗೆ ಈ ವಿಡಿಯೋದಲ್ಲಿ ಮೊದಲನೇ ಪಾರ್ಟ್ ಒನ್ ವಿಡಿಯೋ ಏನಿದೆ ಅದರಷ್ಟು ಡೀಪಾಗಿ ಲಾಂಗಾಗಿ ಮಾಡೋಕ್ಕಾಗ್ತಿಲ್ಲ. ಮೇಯ್ನ್ ಮೇಯ್ನ್ ಕ್ಲಿಪ್ಪಿಂಗ್ ಮಾತ್ರ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಹಬ್ಬ ಆಗಿರೋದ್ರಿಂದ ನಿಮಗೆಲ್ಲ ಗೊತ್ತೇ ಇರುತ್ತೆ, ಇನ್ ಟೈಮ್ಗೆ ಎಣ್ಣೆ ಹಾಕೋದ್ರಿಂದ ಹಿಡಿದು ಪೂಜೆ ಅಡುಗೆ ಎಲ್ಲನೂ ಬೇಗ ಬೇಗನೆ ಮಾಡ್ಕೊಬೇಕು. ಆದರೆ ಮಧ್ಯೆ ಮಧ್ಯೆ ವೀಡಿಯೋಗೆ ಅಂತ ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಈ ಕೆಲಸ ಯಾವುದು ಕೂಡ ಬೇಗ ಆಗಲ್ಲ ಅಂತೇಳಿ ನಾನು ಕೇವಲ ಕ್ಲಿಪ್ಪಿಂಗ್ಸ್ಗಳು ಮಾತ್ರ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಆದರೆ ಮತ್ತೆ ಯಾವುದಾದ್ರೂ ವಿಡಿಯೋನ ಈ ದೇವ್ರ ಮನೆ ಆರ್ಗನೈಸಿಂಗಿಂದ ಹಿಡಿದು ಕಳಸನ ಯಾವಾಗ ತೆಗಿಬೇಕು, ಯಾವಾಗ ಅದನ್ನು ಇಡಬೇಕು, ಜೊತೆಗೆ ಅದರಲ್ಲಿ ಏನೇನು ಹಾಕಬೇಕು, ಮತ್ತು ಪೂಜಾ ರೂಮ್ನಲ್ಲಿ ಏನೇನು ಟಿಪ್ಸ್ಗಳನ್ನ ಅಳವಡಿಸ್ಕೋಬಹುದು ನಾವು ಅಂತೆಲ್ಲ ಬೇಕಿದ್ದರೆ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅದೆಲ್ಲ ಹಾ ಹೇಳೋಕ್ಕೂ ಆಗಲ್ಲ, ತೋರ್ಸೋಕ್ಕೂ ಆಗಲ್ಲ, ಟೈಮ್ ಕೂಡ ಸಾಕಾಗಲ್ಲ because of ಇವತ್ತು ಹಬ್ಬ ಇರೋದ್ರಿಂದ. ಸೊ ಇವತ್ತು ನಾನು ಬೇಗನೆ ಎದ್ದಿದ್ದೀನಿ, ಅಂದರೆ ಐದುವರೆಗೆ ಎದ್ದಿದ್ದೀನಿ. ಯೂಶ್ವಲಿ ನಾನು ಡೈಲಿ ಸಿಕ್ಸ್ ಸಿಕ್ಸ್ ತರ್ಟಿಗೆ ಏಳ್ತಾ ಇದ್ದಿದ್ದು. ನಿನ್ನೆ ನಾನು ಕೆಲಸ ತುಂಬ ಬಾಕಿ ಉಳಿಸಿರೋದ್ರಿಂದ ಅದನ್ನೆಲ್ಲ ಇನ್ ಟೈಮ್ಗೆ ಸರಿ ಮಾಡಿಕೊಂಡು ಬೇಗ ಬೇಗನೆ ಪೂಜೆ ಮಾಡ್ಕೊಬೇಕಂದ್ರೆ ಅದನ್ನೆಲ್ಲ ಬೇಗ ಕವರ್ ಮಾಡ್ಕೊಬೇಕು ಅಂತೇಳಿ ಇವತ್ತು ಬೇಗನೆ ಎದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಎದ್ದು ಜಿಮ್ಗೆ ಹೋಗಿದ್ದರು. ನಮ್ಮ ಪಾಪು ಮಲ್ಕೊಂಡಿದ್ದಾನೆ. ಅವನು ಎದ್ದೇಳೋ ಅಷ್ಟರಲ್ಲಿ ಈ ಬಾಗಿಲು ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತೇಳಿ ಎದ್ದೊಳೆನೆ ಆಚೆ ಕಸ ಗುಡಿಸಿ ಅದೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡಿಬಿಡೋಣ ಅಂತೇಳಿ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಕಳೆದ ಒಂದಷ್ಟು ವರ್ಷಗಳ ಯುಗಾದಿ ನಮ್ಮ ಪಾಲಿಗೆ ಬರೀ ಕಹಿನೇ ಕೊಟ್ಟಿತ್ತು. ಸೊ ಅದೇನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಹೇಳ್ಕೊತೀನಿ ನಿಮ್ಮ ಜೊತೆ. ಬಟ್ ಈ ವರ್ಷದ ಯುಗಾದಿ ಆ ಕಹಿನ ಹೋಗಿಸಿ ನಮ್ಮ ಬದುಕಲ್ಲಿ ಒಂದು ರೀತಿ ಸಿಹಿನ ತಂದಿದೆ. ಸ್ವಲ್ಪ ಮಟ್ಟಿಗಾದರೂ ಬೆಲ್ಲದ ಸಿಹಿನ ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದೇ ಕಾರಣದಿಂದ ನಾನು ಈ ವರ್ಷದ ಯುಗಾದಿನ ತುಂಬ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲೂ ಕೂಡ ತುಂಬ ಜನಕ್ಕೆ ಆ ರೀತಿ ಬೇಜಾರು ನೋವು ಇರುತ್ತೆ, ಅದನ್ನೆಲ್ಲ ಮರೆತು ಯುಗಾದಿ ಹಬ್ಬನ
ತುಂಬ ಖುಷಿಯಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿ, ಫ್ಯಾಮಿಲಿ ಜೊತೆ ಸದಾ ಕಾಲ ಇರಿ. ಯಾಕೆಂದರೆ ಇವತ್ತು ಅನ್ನೋದೇ ನಮಗೆ ಒಂದು ರೀತಿ ಗಾಡ್ ಗಿಫ್ಟು. ಸೊ ಆ ಗಿಫ್ಟ್ಗೆ ನಾವು ತುಂಬ ಮರ್ಯಾದೆ ಕೊಡಬೇಕು, ಅದನ್ನು ತುಂಬ ಯೂಸ್ಫುಲ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಮರಿಬಾರ್ದು ನಮ್ಮ ಜೀವನದಲ್ಲಿ ಅನ್ನೋದು ನನ್ನ ಅನಿಸಿಕೆ. ಯಾವಾಗಲೂ ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿ ಜೊತೆ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿ. ಜೊತೆಗೆ ಈ ಬದುಕಲ್ಲಿ ಕಹಿ ಅನ್ನೋ ನೋವು ಸಾವಿರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದಕ್ಕೆ ನಾವು ಭಯ ಪಟ್ಕೊಂಡು ಜೀವನ ಮಾಡಬಾರ್ದು.
ಅಲ್ವಾ? ಕಹಿ ಅನುಭವ ಸಿಹಿನ ಹುಡ್ಕೋಕೆ ಒಂದು ಮುನ್ನುಡಿ ಆಗುತ್ತೆ ಅಂತ ಅಂದ್ಕೊಂಡು ನಮ್ಮ ಈ ಜೀವನನ ಸಾಗಿಸ್ಬೇಕು ಅಲ್ವಾ ಫ್ರೆಂಡ್ಸ್? ಏನಂತೀರ ನಾನು ಈ ಒಪಿನಿಯನ್ಗೆ? ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಎಲ್ರಿಗೂ once again wish you happy Ugadi. ಸದ್ಯಕ್ಕೆ ನಾನೀಗ ಮನೆ ಮುಂದೆ ಎಲ್ಲ ಕಸನ ನೀಟಾಗಿ ಗುಡಿಸಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಇಡಬೇಕು ಅಂತ ತಯಾರು ಮಾಡ್ಕೊಂಡಿದ್ದೀನಿ. ಒಂದು ಬಟ್ಟಲಲ್ಲಿ ಅರಿಶಿಣನ ಕಲಸಿಟ್ಕೊಂಡು ಅದನ್ನು ಬಾಗಿಲಿಗೆ ನೀಟಾಗಿ ಕಂಪ್ಲೀಟಾಗಿ ಹಚ್ಕೊಂಡು ಇವಾಗ ಒಂದು ಕಡೆಯಿಂದ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಈ ಹಬ್ಬದ ದಿನಗಳಲ್ಲೆಲ್ಲ ಮೇಯ್ನ್ ನಾವೇನು ಈ ಥರ ಅಲಂಕಾರ ಮಾಡ್ಕೊತೀವಿ ಅರಿಶಿನ ಕುಂಕುಮ ರಂಗೋಲಿನ ಬಿಟ್ಟು, ಅದೊಂದು ರೀತಿ ಮನೆಗೆ ಪಾಸಿಟಿವ್ ಎನರ್ಜಿನ ಕೊಡುತ್ತೆ, ಹಬ್ಬದ ಕಳೆನ ಕೊಡುತ್ತೆ ಅಲ್ವಾ? ಹೆಣ್ಮಕ್ಳಿಗೆ ಇದೊಂದು ರೆಡಿ ಮಾಡ್ಕೊಳ್ಳೋದು ಅಂದ್ರೇ ಒಂದು ರೀತಿ
ಖುಷಿಯಾದ ಸಂಭ್ರಮದ ವಿಚಾರ ಅಂತಂದರೆ ತಪ್ಪಾಗಲ್ಲ ಅನಿಸುತ್ತೆ. ಜೊತೆಗೆ ನಮ್ಮ ಹಳ್ಳಿಯಲ್ಲಾದರೆ ಮನೆ ಮುಂದೆ ಅಂಗಳ ತುಂಬ ದೊಡ್ಡದಾಗಿರುತ್ತೆ. ಅದಕ್ಕೆ ತಕ್ಕನಂತೆ ಅಲ್ಲಿರೋ ಪ್ರತಿ ಮನೆ ಹೆಣ್ಮಕ್ಳುಗಳು ಕೂಡ ಒಬ್ರಿಗಿಂತ ಒಬ್ಬರು ಚೆನ್ನಾಗಿರೋ ದೊಡ್ಡ ದೊಡ್ಡ ರಂಗೋಲಿ ಬರಿಬೇಕು ಮತ್ತು ಅದಕ್ಕೆ ಕಲರ್ ಹಾಕಬೇಕು ಅಂತ ಎಲ್ಲರೂ ಓಡಾಡ್ತಾರೆ ಖುಷಿ ಖುಷಿಯಾಗಿ. ಆ ದಿನ ಪೂರ್ತಿ ರಂಗೋಲಿ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರ್ತೀವಿ, ಯಾರ ಮನೆ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಮಾತಾಡ್ಕೊತಾ ಇರ್ತೀವಿ. ಇದೆಲ್ಲ ಒಂದು ರೀತಿ ಹಬ್ಬದ ಕಳೆ ಅಂತಲೇ ಹೇಳಬಹುದು. ಜೊತೆಗೆ ಮನೆ ಮುಂದೆ ಯಾರೇ ಹಾದೋದ್ರೂ ಕೂಡ ಗೊತ್ತಾಗ್ಬಿಡುತ್ತೆ ನಾವಿವತ್ತು ಹಬ್ಬ ಮಾಡ್ತಾ ಇದ್ದೀವಾ ಇಲ್ವಾ ಅಂತ. ಅದೆಲ್ಲ ನೋಡ್ತಾ ಇದ್ದರೆ ಹಳ್ಳಿ ಜೀವನ ಎಷ್ಟು ಚಂದ ಅನಿಸುತ್ತೆ ಅಲ್ವಾ?
ಸೊ ನಾನು ಕೂಡ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊತಾ ಇದ್ದೆ, ಪಾಪು ಎದ್ದೇಳೋ ಅಷ್ಟರಲ್ಲಿ ಮಾಡಿಬಿಡೋಣ ಅಂತ. ನಾನು ಸೌಂಡ್ ಮಾಡ್ತಾ ಇದ್ದಲ್ಲ, ಆ ಸೌಂಡಿಗೆ ಇವನು ಕೂಡ ಎದ್ದು ಬಂದ. ಅಮ್ಮ ಏನು ಮಾಡ್ತಾಯಿದ್ದೀಯಾ ಇವತ್ತು, ಯಾಕೆ ಇಷ್ಟು ಬೇಗ ಎದ್ದಿದ್ಯಾ ಅಂತ ಕೇಳ್ತಾ ಇದ್ದ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಹಬ್ಬ ಬಂಗಾರಿ, ಇವತ್ತು
ನಮ್ಮನೇಲಿ ಇವತ್ತು ಹಬ್ಬ ಮಾಡ್ತಾ ಇದ್ದೀವಿ, ನೀನು ಅಪ್ಪ ನಾನು ಎಲ್ಲರೂ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿ ಮಾಮಿ ಮಾಡಬೇಕು, ಪೂಜೆ ಮಾಡಬೇಕು, ಹೊಸ ಬಟ್ಟೆ ಹಾಕ್ಕೊಬೇಕು ಅಂತೆಲ್ಲ ಹೇಳ್ತಾ ಇದ್ದೆ. ಅದನ್ನು ಕುತ್ಕೊಂಡು ಕೇಳಿಸ್ಕೊತಾ ಇದ್ದ. ಮತ್ತು ಅವನು ಚಿಕ್ಕವನಿರೋದ್ರಿಂದ ಹೋಗ್ತಾ ಬರ್ತಾ ಕಾಲಲ್ಲಿ ತುಳಿದ್ಬಿಡ್ತಾನೆ, ರಂಗೋಲಿ ಹಾಳಾಗುತ್ತೆ ಪೂಜೆಗೆ ಮುಂಚೆನೆ ಅಂತೇಳಿ ನಾನು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಜಿಮ್ ಮುಗಿಸ್ತಾನೆ. ಈ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲನೂ ತೊಗೊಂಬಂದಿದ್ರು ಬಾಗಿಲಿಗೆ ತೋರಣ ಹಾಕೋಕೆ ಅಂತೇಳಿ.
ಸೊ ಅವ್ರ ಪಪ್ಪ ಬರ್ತಿದ್ದಂಗೆ ನನ್ನ ಮಗ ಕೂಡ ಅವ್ರ ಜೊತೆನೇ ಜಾಯಿನ್ ಆಗಿ ಇಬ್ಬರು ಜೊತೆಯಲ್ಲೇ ಅಪ್ಪನಿಗೆ ಇವನು ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಇಬ್ಬರು ಸೇರಿಕೊಂಡು ತೋರಣನ ಕಟ್ತಾಯಿದ್ರು. ನಾನು ಅಷ್ಟರಲ್ಲಿ ಅವನಿಗೆ ಕುಡಿಲಿಕ್ಕೆ ಹಾಲು, ನಮಗೆ ಬಿಸಿನೀರೆಲ್ಲ ರೆಡಿ ಮಾಡಿ, ಜೊತೆಗೆ ನೆನ್ನೆನೇ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಆದರೂ ಇವತ್ತು ಹಬ್ಬ ಇರೋದ್ರಿಂದ ಇನ್ನೊಂದು ಸಲ ಎಲ್ಲ ನೀಟಾಗಿ ಒಂದು ಸಲ ಗುಡಿಸಿ ಒರೆಸಿ ಪೂಜೆಗೆ ಏನೇನು ಬೇಕು ಅಂತ ಎಲ್ಲನೂ ಒಳಗಡೆ ನೋಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಪ್ರತಿ ವರ್ಷ ಯುಗಾದಿಗೆ ಈ ರೀತಿ ತೋರಣ ರೆಡಿ ಮಾಡೋದು ನಮ್ಮ ಹಸ್ಬೆಂಡ್ ಕೆಲಸನೇ. ಸೊ ರೆಡಿಯಾಗಿದೆ ಬಂದು ನೋಡು ಅಂತ ನನ್ನ ಕರೆದ್ರು. ಫೈನಲಾಗಿ ನಮ್ಮ ಮನೆ ಬಾಗಿಲು ಹಬ್ಬಕ್ಕೋಸ್ಕರ ಈ ರೀತಿ
ರೆಡಿಯಾಗಿತ್ತು. ನಮ್ಮ ಹಸ್ಬೆಂಡ್ ಪಾಪುಗೆ ಎಣ್ಣೆ ಹಾಕಿ ಅವರು ಎಣ್ಣೆ ಹಚ್ಕೊಂಡು ಬಿಸಿಲು ಕಾಯಿಸ್ಕೊಂಡು ಬರೋ ಅಷ್ಟರಲ್ಲಿ ನಾನು ಮೊದಲೇ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಗೆ ಏನೇನು ರೆಡಿ ಮಾಡ್ಕೊಬೇಕು ಪೂಜೆಗೋಸ್ಕರ ಅದೆಲ್ಲ ರೆಡಿ ಮಾಡಿಟ್ಕೊಂಡೆ. ನಾನು ಮೊದಲೇ ಹೇಳ್ದಾಗೆ ಹಬ್ಬ ಇರೋದ್ರಿಂದ ಆ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು
ತಗೊಳಕ್ಕಾಗಲಿಲ್ಲ. ಸೊ ರೆಡಿ ಆದಮೇಲೆ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನಾನು ನಿನ್ನೆ ರಾತ್ರಿ ಬರೀ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದು ದೇವ್ರ ಮನೇಲಿ ಇಟ್ಕೊಂಡಿದ್ದೆ ಅಷ್ಟೇ, ಏನು ಕೂಡ ಜೋಡಿಸು ಕೂಡ ಇರಲಿಲ್ಲ ನಾನು. ಇವಾಗ ಬೆಳಗ್ಗೆ ಎಲ್ಲ ಸ್ನಾನ ಮುಗಿಸಿ ಬಂದಮೇಲೆ ಒಂದೇ ಸಲ ರೆಡಿ ಮಾಡ್ಕೊಂಡಿದ್ದಿದ್ದೆಲ್ಲನೂ. ಇನ್ನೊಂದು ಮೇಯ್ನ್ ರೀಸನ್ ಅಂದರೆ ಇಲ್ಲಿ ನಾನು ಒಬ್ಬಳೇ ಇರೋದು, ಎಲ್ಲ ಕೆಲಸನೂ ನಾನೇ ಮಾಡ್ಕೊಬೇಕು. ಎಲ್ಲೋ ಸಣ್ಣ ಪುಟ್ಟ ಹೆಲ್ಪಿಂಗೆಲ್ಲ ನಮ್ಮ ಹಸ್ಬೆಂಡ್ ಮಾಡಿಕೊಡ್ತಾರೆ. ಹಾಗಾಗಿ ನಾನು ದೇವ್ರ ಮನೆಯಲ್ಲಿ ಏನೇನು ಜೋಡಿಸಿದ್ದೀನಿ, ಹೇಗೆ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅನ್ನೋದೆಲ್ಲ ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ವಿಡಿಯೋನ ತಗೊಳಕ್ಕಾಗಲಿಲ್ಲ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ಪಾಪು ಇಬ್ಬರೂ ಸ್ನಾನ ಮುಗಿಸಿ ಬಂದರು. ಅವರು ಸ್ನಾನ ಮುಗಿಸಿ ಬರೋದ್ರೊಳಗಡೆ ನಾನು ಪ್ರಸಾದಕ್ಕೆ ಅಂದರೆ ನೈವೇದ್ಯಕ್ಕೆ ಹುಳಿಯನ್ನು ಮಾಡಿಡಬೇಕು ಅಂತ ಅತ್ತೆ ಫೋನ್ ಮಾಡಿ ಹೇಳಿದರು. ಅಂದರೆ ನಮ್ಮೂರಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಯುಗಾದಿ ಹಬ್ಬನ. ಪ್ರತಿ ವರ್ಷ ಈ ಹಬ್ಬದ ದಿನ ನೈವೇದ್ಯಕ್ಕೆ ಪುಳಿಯೋಗರೆ ಅಥವಾ ಹುಳಿ ಅನ್ನನ ಮಾಡಿ ನಾ ಪ್ರಸಾದನ ಇಡ್ತಾರಂತೆ ನಮ್ಮತ್ತೆ. ಸೊ ನನಗೂ ಅದನ್ನೇ ಮಾಡೋಕ್ಕೆ ಹೇಳಿದರು. ಹಾಗಾಗಿ ನಾನು ಜಸ್ಟ್ ಪುಳಿಯೋಗರೆನ ಮಾಡಿ ಪ್ರಸಾದಕ್ಕೆ ರೆಡಿ ಮಾಡಿಟ್ಟಿದ್ದೆ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ಮೇಲೆ ಇವತ್ತೇ ಮೊದಲನೇ ಸಲ ನಾನು ಹೋಗಿ ಪೂಜೆ ಮಾಡಿ ಅಂತ ಹೇಳ್ದೇ ನಮ್ಮ ಹಸ್ಬೆಂಡ್ ತಾವಾಗೇ ಬಂದು ಅವರೇ ಮೊದ ಮೊದಲನೇ ಸಲ ಪೂಜೆ ಮಾಡ್ತಾ ಇರೋದು. ಸೊ ಅವರ ಜೊತೆಗೆ ನನ್ನ ಮಗನೂ ಕೂಡ ಜಾಯಿನ್ ಆಗಿದ್ದ. ಅವ್ರ ಅಪ್ಪ ಮಕ್ಕಳಿಬ್ಬರು ಸೇರಿ ಫಸ್ಟ್ ಪೂಜೆ ಮಾಡಿದರು, ಆಮೇಲೆ ನಾನು ಪೂಜೆ ಮಾಡಿಕೊಂಡೆ. ಮತ್ತು ನಮ್ಮ ಮನೆಯಲ್ಲಿ ನಾನು ಹಬ್ಬಕ್ಕೆ ಅಂತ ಯಾವುದೇ ರೀತಿ ಅಡುಗೆನ ಮಾಡಿಲ್ಲ, ಯಾಕೆಂದರೆ ಅಮ್ಮನೇ ಮನೆಗೆ ಹಬ್ಬಕ್ಕೆ ಕರೆದಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲನೂ ಮಾಡಿ ಮುಗಿಸಿ ಆದಮೇಲೆ ಇವಾಗ ಅಮ್ಮ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ನಾನಿಲ್ಲಿ ಬೇರೆ ಯಾವುದೇ ರೀತಿಯ ಅಡುಗೆನ ಮಾಡಿಲ್ಲ. ಸೊ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಪಾಪು ಇಬ್ಬರೂ ಪೂಜೆ ಮಾಡಿ ಆದಮೇಲೆ ನಾನು ಪೂಜೆ ಮಾಡಿದೆ. ಆಮೇಲೆ ಎಲ್ಲರೂ ಯುಗಾದಿ ಸ್ಪೆಷಲ್ ಆಗಿ ಬೇವು ಬೆಲ್ಲನ ಹಂಚ್ಕೊಂಡು ತಿಂದ್ವಿ. ನಾನು ಮದುವೆ ಆದಮೇಲೆ ಬರೀ ಒಂದು ವರ್ಷ ಮಾತ್ರ ಯುಗಾದಿ ಹಬ್ಬಕ್ಕೆ ಅಟೆಂಡ್ ಆಗಿರೋದು ನಮ್ಮೂರಲ್ಲಿ, ನಮ್ಮ ಹಸ್ಬೆಂಡ್ ಊರಲ್ಲಿ. ಮತ್ತು ಈವರೆಗೂ ನಾನು ಅಟೆಂಡ್ ಆಗೋಕ್ಕಾಗಿಲ್ಲ, ಯಾಕೆಂದರೆ ನಮ್ಮ ಹಸ್ಬೆಂಡು ಟೀಚರ್ ಆಗಿರೋದ್ರಿಂದ ಈ ಟೈಮು ಮಕ್ಕಳಿಗೆಲ್ಲ ಎಕ್ಸಾಮ್ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಲೀವ್ ಇರೋಲ್ಲ. ಆ ಕಾರಣಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಆಮೇಲೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಮಾಡ್ಕೊತಾ ಇದ್ದೀವಿ. ಊರಲ್ಲಾದರೆ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಹಬ್ಬದ ಅಡುಗೆನ ಮಾಡಿ ಖುಷಿ ಖುಷಿಯಾಗಿ ಎಲ್ಲರ ಜೊತೆಯಲ್ಲಿ ಸೇರಿ ಊಟ ಮುಗಿಸಿ ಸಂಜೆ ಆಗ್ತಿದ್ದಂಗೆ ಅಲ್ಲಿ ನಮ್ಮ ಅತ್ತೆ ಮಾವ ನಾವು ಎಲ್ಲರೂ ಚೌಕಾಬಾರ ಅಂತ ಹೇಳ್ತಾರಲ್ವ ಹಳ್ಳಿ ಆಟ, ಅದನ್ನು ಆಡ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾಯಿದೆ ನನಗೆ ಈ ಟೈಮ್ನಲ್ಲಿ. ಒಂದು ರೀತಿ ಮನಸ್ಸಿಗೂ ಬೇಜಾರಾಗ್ತಿದೆ, ಯಾಕೆಂದರೆ ಫ್ಯಾಮಿಲಿನ ಮಿಸ್ ಮಾಡ್ಕೊಳ್ತಾ ಇರೋದ್ರಿಂದ. ಮತ್ತು ನಾನು ಮದುವೆ ಆಗಿದ್ದ ವರ್ಷ ಅಟೆಂಡ್ ಆಗಿದೆ ಅಂತ ಹೇಳಿದೆ ಅಲ್ವಾ, ಆ ವರ್ಷದ ಫೋಟೋ ಕ್ಲಿಪ್ಪಿಂಗ್ಸ್ನ ನಾನು ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಸೊ ದಯವಿಟ್ಟು ನೋಡಿ, ಮತ್ತು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ರೆಡಿಯಾಗಿ ಅಮ್ಮ ಮನೆಗೆ ಬಂದ್ವಿ. ಹಬ್ಬಕ್ಕೆ ಹಬ್ಬದ ಊಟ ಅಂತೇಳಿ ಅಮ್ಮ ಏನೇನೋ ಸ್ಪೆಷಲ್ ಮಾಡಿದ್ದಾರೆ. ಹಬ್ಬ ಅಂದಮೇಲೆ ಬಾಳೆ ಎಲೆ ಊಟ ಮಾಡಿಲ್ಲ ಅಂದರೆ ಏನು ಸೊಗಸಿರುತ್ತೆ ಹೇಳಿ.
ಸೊ ಏನೇನೋ ಹಬ್ಬದ ಅಡುಗೆ ಮಾಡಿದ್ದಾರೆ. ನಮಗೂ ಬಾಳೆ ಎಲೆಯಲ್ಲೇ ಊಟ ಬಡಿಸಿದ್ದಾರೆ. ಒಬ್ಬಟ್ಟು, ಅನ್ನ ರಸಮು, ಮತ್ತು ಬೀನ್ಸ್ ಪಲ್ಯ, ಕುಂಬಳಕಾಯಿ ಪಲ್ಯ, ಪಲಾವು, ಮೊಸರು ಬಜ್ಜಿ, ಹೆಸರುಬೇಳೆ
ಕೋಸಂಬರಿ, ಹುಳಿ ಅನ್ನ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ, ಜೊತೆಗೆ ಪುಳಿಯೋಗರೆ, ಹಪ್ಪಳ, ಉಪ್ಪಿನಕಾಯಿ, ಮೇಯ್ನಾಗಿ ಬೇವು ಬೆಲ್ಲನೂ ಬಡಿಸಿದ್ದಾರೆ. ಆಮೇಲೆ ಇದಿಷ್ಟು ಅಡುಗೆನೂ ಅಮ್ಮ ಒಬ್ಬರೇ ಮಾಡಿದ್ದಾರೆ, ಯಾರು ಹೆಲ್ಪ್ ಇಲ್ಲದೇನೆ. ಅದರಲ್ಲೂ ಇಷ್ಟು ಬೇಗನೆ ಬೆಳಗ್ಗೆ ಊಟಕ್ಕೆ ಅಂತಲೇ ರೆಡಿ ಮಾಡಿರೋದು ಫ್ರೆಂಡ್ಸ್. ಬಟ್ ನಾವು ಬಂದಿರೋದು ಮಧ್ಯಾಹ್ನದ ಊಟಕ್ಕೆ. ಏನೇ ಆಗಲಿ ಅಮ್ಮ ಗ್ರೇಟ್ ಅಲ್ವಾ? ಯಾವ ಅಮ್ಮ ಅಂದರೆ ಶಕ್ತಿಗೂ ಕೂಡ ಯಾರೂ ಮ್ಯಾಚ್ ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ. ಸೊ ಇದಿಷ್ಟು ನಮ್ಮ ಈ ವರ್ಷದ ಯುಗಾದಿ ಸೆಲೆಬ್ರೇಷನ್ ಆಗಿತ್ತು ಫ್ರೆಂಡ್ಸ್. ಮತ್ತೆ ಸಿಗೋಣ ಒಂದೊಳ್ಳೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾಯಿರಿ, ಸೊ ಸಪೋರ್ಟ್ ಮಾಡ್ತಾಯಿರಿ. And once again happy Ugadi to all. Take care, bye.